ತನ್ನಷ್ಟಕ್ಕೆ ನಿರಾಶೀಹಿ, ತನ್ನಷ್ಟಕ್ಕೆ ಅಪರಿಗ್ರಹ, ಅವನಿಗೆ ತನ್ನಷ್ಟಕ್ಕೆ ತಾನು ಒಬ್ಬನೇ ಇರೋಣ ಅನ್ಸಕ್ಕೆ ಶುರುವಾಗುತ್ತೆ. ಯಾಕೆ? ಅವನ ಇತರ ಬಂಧುಗಳ ಭಾವ ಹೋಗಿದೆ, ಇಲ್ಲಿರುವ ಬಂಧುತ್ವ ಅರಳ್ತಾ ಇದೆ. ಅವನಿಗೆ ಯಾರೊಟ್ಟಿಗೆ ಇರೋಕ್ಕಾಗಲ್ಲ, ಅವನು ಏಕಾಕಿ ಆಗ್ತಾನೆ. ಆಮೇಲೆ ಅವನು ಅದರ ಜೊತೆಗೆ ನಿರಾಶೀಹಿ, ನಿರಾಶೀಹಿ ಅಂದರೆ ನಿರಾಶೆಗೆ ಒಳಗಾದವ ಅಂತಲ್ಲ, ಡಿಸಪಾಯಿಂಟೆಡ್ ಅಂತ ಅರ್ಥ ಅಲ್ಲ. ನಿರಾಶಿ, ಆಶೆ ಇಲ್ಲದವ, ಅವನಿಗೆ ಆಶೆಗಳು ಅಪೇಕ್ಷೆಗಳು ಇರೋದಿಲ್ಲ. ಅಪರಿಗ್ರಹ, ಏನನ್ನು ಸಂಗ್ರಹಿಸಿಡಬೇಕು, ನಾಳೆಗೆ ಬೇಕು ಮತ್ತೊಂದು ಎಚ್ಚರ, ಆ ಬದುಕೇ ಬಿಟ್ಟು ಹೋಗ್ತದೆ. ಹಾಗೆ ಆಗ್ತಾ ಆಗ್ತಾ ಬಂದವನಿಗೆ ಉಂಟಾಗುವ ನಿಜವಾದ ವೈರಾಗ್ಯ ಉಂಟಲ್ಲ, ಅಂಥ ಸ್ಥಿತಿಯಲ್ಲಿ ಕೃಷ್ಣ ಧ್ಯಾನವನ್ನು ಬೋಧಿಸ್ತಾನೆ. ಹಾಗಾಗಿ ದಯವಿಟ್ಟು ನಾನು ಯಾಕೆ ಧ್ಯಾನ ಕೂತ್ಕೊಳ್ಬಾರ್ದು ಅಂತ ಕೇಳುವವರು, ಸುಖ ದುಃಖೇ ಸಮೇಕೃತ್ವ ಆಗಿದ, ಶೀತೋಷ್ಣ ಸಮ ಆಗಿದ, ಲಾಭ ಲಾಭ ಜಯ ಜಯವು ಸಮ ಆಗಿದ, ನಿಮಗೆ ಆತ್ಮನೇ ಬಂಧು ಆತ್ಮನೇ ರಿಪುಹು ಅನ್ನುವಷ್ಟು ತೀರ್ಮಾನ ಆಗುವಷ್ಟು ಅದು ಬಂಧುತ್ವ ಶತ್ರುತ್ವ ಅನುಭವಕ್ಕೆ ಬಂದಿದ. ಸ್ವಲ್ಪ ನಮ್ಮನ್ನು ನಾವು ಸೆಲ್ಫ್ ಅನಾಲಿಸಿಸ್ ಮಾಡ್ಕೋಬೇಕು.